ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ಸಂಬಂಧಪಟ್ಟಿರುವಂತಹ ಮುಡಾ ಹಗರಣಕ್ಕೆ ಈಗ ಬಹಳ ದೊಡ್ಡ ಟ್ವಿಸ್ಟ್ ಒಂದು ಸಿಕ್ಕಿದೆ. ಮುಡಾ ಹಗರಣದ ತನಿಖೆಗೆ ಇಳಿದಂತಹ ಇಡಿ ಈಗ ತನಿಖಾ ವರದಿಯನ್ನು ಬಹಿರಂಗಪಡಿಸಿದೆ. ಈ ಒಂದು ತನಿಖಾ ವರದಿ ಸಿದ್ದರಾಮಯ್ಯ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಕಂಟಕವಾಗೋದು ಗ್ಯಾರಂಟಿ ಅನ್ನುತ್ತಿರುವಾಗಲೇ Dk Shivakumar ಅವರು ಈಗ ಹೊಸದಾಗಿರುವಂತಹ ಸ್ಟೆಪ್ಪನ್ನು ಇಟ್ಟಿದ್ದಾರೆ, ಹೊಸ ದಾಳವನ್ನು ಉರುಳಿಸಿದ್ದಾರೆ. ಹಾಗಾದರೆ ಗೆಳೆಯರೆ, Dk Shivakumar ಅವರು ಉರುಳಿಸಿರುವಂತಹ ದಾಳ ಏನು ಮತ್ತು ಇಡಿ ಬಹಿರಂಗಪಡಿಸಿರುವಂತಹ ವರದಿಯಲ್ಲಿ ಸಿದ್ದರಾಮಯ್ಯ ಅವರ ವಿಚಾರವಾಗಿ ಏನೆಲ್ಲ ಮಹತ್ವದ ಅಂಶಗಳಿವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ಸಂಬಂಧಪಟ್ಟಿರುವ ಹಾಗೆ ಮುಡಾ ಹಗರಣದ ತನಿಖೆ ಒಂದು ಕಡೆ ಲೋಕಾಯುಕ್ತ ಮಾಡ್ತಾ ಇದೆ. ಲೋಕಾಯುಕ್ತದ ತನಿಖೆಯ ವರದಿಯು ಕೂಡ ಮುಚ್ಚಿದ ಲಕೋಟೆಯಲ್ಲಿ ಈಗ ಹೈಕೋರ್ಟ್ಗೆ ತಲುಪಿದೆ. ಹೈಕೋರ್ಟ್ನಲ್ಲಿ ಈ ಒಂದು ತನಿಖೆಯನ್ನು ಸಿ ಬಿ ಐಗೆ ವಹಿಸಬೇಕೋ ವಹಿಸಬಾರದೋ ಅನ್ನೋದರ ವಿಚಾರಣೆ ಎಲ್ಲವೂ ಕೂಡ ಮುಗಿದಿದೆ. ವಾದ ಪ್ರತಿವಾದ ಎಲ್ಲವೂ ಮುಗಿದು ಇನ್ನೇನು ತೀರ್ಪು ಬರೋದಕ್ಕೆ ಮಾತ್ರ ಬಾಕಿ ಇದೆ. ತೀರ್ಪು ಬರೋದಕ್ಕೆ ಕೆಲವೇ ಕೆಲವು ದಿನಗಳ ಮುಂಚೆ ಈಗ ಇಡಿ ಒಂದು ತನ್ನ ತನಿಖಾ ವರದಿಯನ್ನು ಬಹಿರಂಗಪಡಿಸಿದೆ. ಆ ತನಿಖಾ ವರದಿಯಲ್ಲಿ ನಿಜಕ್ಕೂ ಕೂಡ ಒಂದಷ್ಟು ಪ್ರಮುಖ ಅಂಶಗಳಿದ್ದು, ಸಿದ್ದರಾಮಯ್ಯ ಅವರ ಈ ಕೇಸ್ ಏನಾದರೂ ಲೋಕಾಯುಕ್ತದಲ್ಲಿ ಕ್ಲೀನ್ ಚೀಟ್ ಸಿಕ್ಕಿದ್ದೇ ಆದಲ್ಲಿ ಅದು ಸಿ ಬಿ ಐಗೆ ಹೋಗೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಈಗ ಇ ಡಿ ಕೊಟ್ಟಿರುವಂತಹ, ಇ ಡಿ ಬಹಿರಂಗಪಡಿಸಿರುವಂತಹ ಆ ಒಂದು ವರದಿಯಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣ. ಗೆಳೆಯರೆ, ಮೊದಲನೇದಾಗಿ ಆ ವರದಿಯಲ್ಲಿ ಇರೋದು ಏನು ಅಂದರೆ, ಈ ಒಂದು ಬಹುಕೋಟಿ ಹಗರಣ ಏನಿದೆಯಲ್ಲ, ಇದರಲ್ಲಿ ಸಿದ್ದರಾಮಯ್ಯ ಅವರು ಭಾಗಿಯಾಗಿರೋದು ನೂರಕ್ಕೆ ನೂರು ಪ್ರತಿಶತ ನಿಜ ಅಂತ ಈ ವರದಿ ಹೇಳುತ್ತೆ. ಅದರ ಜೊತೆಗೆ ಈ ವರದಿಯಲ್ಲಿ ಎಲ್ಲೆಲ್ಲಿ ಅಕ್ರಮ ಆಗಿದೆ ಅನ್ನೋದನ್ನ ದಾಖಲೆ ಸಮೇತ ಇ ಡಿ ಈಗ ಬಹಿರಂಗಪಡಿಸಿದೆ. ಗೆಳೆಯರೆ, ಎಲ್ಲಿ ಅಕ್ರಮ ಆಗಿದೆ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಏನು ಆ ಒಂದು ದೇವನೂರು ಬಡಾವಣೆಯಲ್ಲಿ ಮೂರ್ನೂರ ಐವತ್ತೆರಡು ಸೈಟ್ಗಳು ಬಾಕಿ ಇದ್ವು. ಆದರೆ ಸಿದ್ದರಾಮಯ್ಯ ಅವರ ಹೆಂಡತಿ, ಅವರ ಪತ್ನಿ ಪಾರ್ವತಿ ಅವರ ಹೆಸರಿನಲ್ಲಿ ಈ ಹದಿನಾಲ್ಕು ಸೈಟುಗಳನ್ನು ಅಕ್ರಮವಾಗಿ ಅದನ್ನು ಮೈಸೂರಿನ ವಿಜಯನಗರ ಬಡಾವಣೆಯಲ್ಲಿ ಕೊಡಲಾಗಿದೆ. ಈ ಒಂದು ವಿಚಾರದಲ್ಲಿ ಮುಡಾ ಆಯುಕ್ತರಾಗಿದ್ದಂತಹ ಮುಡಾ ಅಧ್ಯಕ್ಷರು ಎಲ್ಲರೂ ಕೂಡ ಭಾಗಿಯಾಗಿರೋದು ಖಚಿತ ಅಂತ ಇ ಡಿ ತನ್ನ ವರದಿಯಲ್ಲಿ ಹೇಳಿದೆ. ಅದು ಅಲ್ಲದೆ ಎರಡು ಸಾವಿರದ ಇಪ್ಪತ್ತೊಂದು ಮೇ ಇಪ್ಪತ್ತರಂದು ಒಂದು ಮೀಟಿಂಗ್ ಆಗತ್ತೆ. ಆ ಒಂದು ಮೀಟಿಂಗ್ನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರೂ ಕೂಡ ಭಾಗಿಯಾಗಿರ್ತಾರೆ. ಅದರ ಜೊತೆಗೆ ಆಗ ಮುಡಾ ಆಯುಕ್ತರಾಗಿರುವಂತಹ ನಟೇಶ್ ಕೂಡ ಭಾಗಿಯಾಗಿರ್ತಾರೆ. ಅವರೆಲ್ಲರೂ ಕೂಡ ಭಾಗಿಯಾಗಿ ಆ ಒಂದು ಮೀಟಿಂಗನ್ನು ಮಾಡ್ತಾರೆ. ಆ ಮೀಟಿಂಗ್ ಮಾಡಿದ ಉದ್ದೇಶ ಏನು ಅಂದರೆ, ಅದು ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿಯವರ ಹೆಸರಿನಲ್ಲಿ ದೇವನೂರು ಬಡಾವಣೆಯಿಂದ ವಿಜಯನಗರ ಬಡಾವಣೆ ಅಂದರೆ ತೀರಾ ಡೆವಲಪ್ ಆಗಿರುವಂತಹ ಮತ್ತು ಬಹಳ ಬೆಲೆ ಬಾಳುವಂತಹ ಸೈಟ್ಗಳು ಇರುವಂತಹ ವಿಜಯನಗರ ಬಡಾವಣೆಯಲ್ಲಿ ಹದಿನಾಲ್ಕು ಸೈಟುಗಳನ್ನು ಕೊಡೋದಕ್ಕಾಗಿ ನಡೆದಂತಹ ಮೀಟಿಂಗ್ ಅದು ಅಂತ ಸ್ವತಃ ನಟೇಶ್ ಇಡಿಯ ಎನ್ಕ್ವೈರಿಯಲ್ಲಿ, ಇಡಿ ತನಿಖೆಯಲ್ಲಿ ಒಪ್ಪಿಕೊಂಡಿದ್ದಾರೆ ಅಂತ ಈಗ ಇಡಿ ತನ್ನ ತನಿಖಾ ವರದಿಯನ್ನು ಬಹಿರಂಗಪಡಿಸಿದೆ. ಅದು ಅಲ್ಲದೆ ಗೆಳೆಯರೆ, ಈ ಒಂದು ವಿಚಾರದಲ್ಲಿ ಕೆಲವು ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಅಡಿಯಲ್ಲಿ ಬರುವಂತಹ ಕೆಲವು ಅವ್ಯವಹಾರವೂ ಕೂಡ ನಡೆದಿರೋದಾಗಿ ಸ್ವತಃ ನಟೇಶ್ ಒಪ್ಪಿಕೊಂಡಿದ್ದಾರೆ. ಈಗಾಗಲೇ ಇಡಿ ಸಿದ್ದರಾಮಯ್ಯ ಅವರ ಪತ್ನಿಗೆ ಮತ್ತು ಭೈರತಿ ಸುರೇಶ್ ಅವರಿಗೆ ನೋಟಿಸ್ ಕೊಟ್ಟಿದೆ. ಈಗ ಸಿದ್ದರಾಮಯ್ಯ ಅವರಿಗೂ ಕೂಡ ನೋಟಿಸ್ ಕೊಡೋದಕ್ಕೆ ಇಡಿ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಯಾಕೆಂದ್ರೆ ಕೆಲವು ಪ್ರಮುಖ ಸಾಕ್ಷಿ ಆಧಾರಗಳು ಇಡಿಯ ಕೈಯಲ್ಲಿ ಇರೋದಕ್ಕೆ ಸ್ವತಃ ನಟೇಶ್ ಅವರೇ ಒಪ್ಪಿಕೊಳ್ತಾರೆ ಯತೀಂದ್ರ ಸಿದ್ದರಾಮಯ್ಯ ಅವರು ಆ ಒಂದು ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದಕ್ಕೆ. ಗೆಳೆಯರೆ, ಸಾಮಾನ್ಯವಾಗಿ ಈ ಮೂಡಾ ಸೈಟ್ಗಳು ಯಾವ ರೀತಿಯಾಗಿ ಹಂಚಿಕೆ ಆಗತ್ತೆ ಅಂತ ಹೇಳ್ತೀನಿ. ಯಾರದ್ದಾದರೂ ಜಮೀನನ್ನು ಮೂಡಾ ಕ ಮೂಡಾಗೆ ಆ ಜಮೀನು ಹೋಗಿದ್ರೆ ಆ ಜಮೀನಿನ ಅರ್ಧ ಅರ್ಧದಷ್ಟು ಸೈಟು ಅರ್ಧದಷ್ಟು ದುಡ್ಡನ್ನು ಈ ಹಿಂದೆ ಕೊಡಲಾಗ್ತಾ ಇತ್ತು, ಫಿಫ್ಟಿ ಫಿಫ್ಟಿ ಆ ವಿಚಾರದಲ್ಲಿ. ಆಗ ಸೈಟ್ಗಳು ಹೆಂಗೆ ಹಂಚಿಕೆ ಆಗ್ತಾ ಇದ್ವು ಅಂದರೆ ಈ ಲಾಟ್ರಿ ಪದ್ಧತಿಯಲ್ಲಿ ಹಂಚಿಕೆ ಆಗ್ತಾ ಇದ್ವು. ಯಾರು ಅಂದರೆ ಸಾಮಾನ್ಯ ಜನರು ಅಥವಾ ಸಾಮಾನ್ಯ ರೈತರು ತಮ್ಮ ಒಂದು ಜಾಗವನ್ನು, ಭೂಮಿಯನ್ನು ಮೂಡಾಗೆ ಬಿಟ್ಟುಕೊಟ್ಟಿದ್ದಲ್ಲಿ ಆ ಒಂದು ಲಾಟ್ರಿಯಲ್ಲಿ ಒಂದು ಚೀಟಿಯನ್ನು ಎತ್ತುತ್ತಾ ಇದ್ರು. ಅಲ್ಲಿ ಯಾವ ಬಡಾವಣೆ ಬರುತ್ತಲ್ಲ ಆ ಬಡಾವಣೆಯಲ್ಲಿ ಅವರಿಗೆ ಸೈಟ್ಗಳು ಸಿಗುತ್ತಾ ಇದ್ವು. ಆದರೆ ಸಿದ್ದರಾಮಯ್ಯ ಅವರ ಪತ್ನಿಯ ವಿಚಾರದಲ್ಲಿ ಈ ತರಹ ಆಗಿಲ್ಲ. ಎಲ್ಲಿ ಸೈಟ್ ಕೊಡಬೇಕು ಅಂತ ಸ್ವತಃ ಮೂಡಾ ಆಯುಕ್ತರೇ ಬಹಳ ಮುತುವರ್ಜಿಯನ್ನು ವಹಿಸಿ ಎಲ್ಲಿ ಬೆಲೆ ಜಾಸ್ತಿ ಇದೆಯಲ್ಲ ಅಲ್ಲಿ ಸೈಟನ್ನು ಕೊಟ್ಟಿದ್ದಾರೆ. ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟಿದ್ದಾರೆ. ಸರಿಸುಮಾರು ಐವತ್ತ್ ಮೂರರಿಂದ ಐವತ್ತ ಆರು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಕೇವಲ ಇಷ್ಟು ಮಾತ್ರ ಅಲ್ಲ, ಬೇರೆ ಬೇರೆಯ ಹಗರಣಗಳೂ ಕೂಡ ನಡೆದಿದೆ. ಮೂಡಾದಲ್ಲಿ ಒಟ್ಟಾರೆಯಾಗಿ ಮೂರು ಸಾವಿರ ಕೋಟಿ ಹಗರಣ ನಡೆದಿರೋದಕ್ಕೆ ನಮ್ಮ ಬಳಿ ಮಹತ್ವದ ಸಾಕ್ಷಿಗಳಿದೆ ಅಂತ ಇಡಿ ಈಗ ತನ್ನ ತನಿಖಾ ವರದಿಯಲ್ಲಿ ಬಹಿರಂಗಪಡಿಸಿದೆ. ಈಗ ಆಲ್ರೆಡಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಸ್ತಿಗಳನ್ನು ಕೂಡ ಜಪ್ತಿ ಮಾಡಲಾಗಿತ್ತು. ಒಟ್ಟಾರೆಯಾಗಿ ಮುನ್ನೂರು ಕೋಟಿ ರೂಪಾಯಿಯ ಕೆಲವು ಆಸ್ತಿಗಳನ್ನು ಜಪ್ತಿ ಮಾಡಲಾಗಿದೆ. ಅದರಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿಗೆ ಸೇರಿರುವಂತಹ, ಅಂದರೆ ಆಲ್ರೆಡಿ ಅವರು ಮೂಡಾಗೆ ಬಿಟ್ಕೊಟ್ಟಿದ್ದಾರಲ್ಲ, ಆ ಹದಿನಾಲ್ಕು ಸೈಟ್ಗಳು ಕೂಡ ಇರೋದು ಸಿದ್ದರಾಮಯ್ಯ ಅವರಿಗೆ ಈಗ ಟೆನ್ಷನ್ ಜಾಸ್ತಿ ಮಾಡ್ತಾ ಇದೆ. ಯಾಕೆಂದರೆ ಒಂದು ವೇಳೆ ಈ ಕೇಸ್ ಏನಾದರೂ ಸಿ ಬಿ ಐಗೆ ಹೋದರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಮುಂದುವರಿಯೋದು ಬಹಳ ಕಷ್ಟ ಆಗತ್ತೆ. ಯಾಕೆಂದರೆ ಒಬ್ಬ ಮುಖ್ಯಮಂತ್ರಿಯ ವಿರುದ್ಧ ಹಗರಣದ ಆರೋಪ ಸಿ ಬಿ ಐವರೆಗೂ ಹೋಗಿ ಸಿ ಬಿ ಐ ತನಿಖೆಗೆ ಎಂಟ್ರಿ ಆದರೆ ಹೈಕಮಾಂಡ್ ಕೂಡ ಸುಮ್ಮನೆ ಇರೋದಿಲ್ಲ, ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸತ್ತೆ. ಆಗ Dk Shivakumar ಅವರಿಗೆ ಶಾಸಕರ ಬೆಂಬಲವೂ ಕೂಡ ಬೇಕಾಗತ್ತೆ. ಹಾಗಾಗಿಯೇ Dk Shivakumar ತಮ್ಮ ಬೆಂಬಲವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಈಗ ಹೊಸ ದಾಳವನ್ನು ಉರುಳಿಸಿದ್ದು ಸಿದ್ದರಾಮಯ್ಯ ಅವರಿಗೆ ಬಹಳ ಅಂದರೆ ಬಹಳ ಟೆನ್ಷನ್ ಆಗಿದೆ. Dk Shivakumar ಅವರು ಉರುಳಿಸಿರುವಂತಹ ಹೊಸ ದಾಳ ಏನು ಅಂದರೆ, ಈ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಇದ್ದಾರಲ್ಲ, ಆ ಒಂದು ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಮತ್ತು ಆ ವಿಚಾರದಲ್ಲಿ ಅಭಿವೃದ್ಧಿ ಆಗದೇ ಇರುವಂತಹ ಕೆಲವು ಕ್ಷೇತ್ರಗಳಿವೆ, ಅಲ್ಲಿಗೆ ಕೆಲವು ಅನುದಾನ ಅವೆಲ್ಲವೂ ಬೇಕು. ಈ ನೀರಾವರಿ ವಿಚಾರದಲ್ಲಿ ಎಲ್ಲ ಶಾಸಕರಿಗೆ ಸಿದ್ದರಾಮಯ್ಯ ಅವ್ರನ್ನ ಬಿಟ್ಟು ಬರೋದಕ್ಕೆ, ಅಂದರೆ ಸಿದ್ದರಾಮಯ್ಯ ಅವರ ಬಣದಿಂದ ಇವರ ಬಣಕ್ಕೆ ಬರೋದಕ್ಕೆ Dk Shivakumar ನೀರಾವರಿ ಇಲಾಖೆಯಿಂದ ಐನೂರು ಕೋಟಿ ಅನುದಾನವನ್ನು ಎಲ್ಲ ಶಾಸಕರಿಗೆ ಕೊಟ್ಟಿದ್ದಾರೆ. ಗೆಳೆಯರೆ, ಸಾಮಾನ್ಯವಾಗಿ ಶಾಸಕರ ಅನುದಾನಗಳು ಮುಖ್ಯಮಂತ್ರಿಗಳಿಂದ ಬಿಡುಗಡೆಯಾಗತ್ತೆ. ಆದರೆ ಈಗ Dk Shivakumar ಅವರು ಅವರು ಕೂಡ ಪ್ರಬಲವಾದಂತಹ ಖಾತೆಯನ್ನೇ ಹೊಂದಿದ್ದಾರೆ, ಜಲಸಂಪನ್ಮೂಲ ಖಾತೆ ಮತ್ತು ನಗರಾಭಿವೃದ್ಧಿ ಮತ್ತು ಡಿ ಸಿ ಎಂ. ಸೊ ಜಲಸಂಪನ್ಮೂಲ ಖಾತೆಯ ಅಡಿಯಲ್ಲಿ ಬರುವಂತಹ ಕೆಲ ಶಾಸಕರಿಗೆ, ಅಂದರೆ ಯಾರೆಲ್ಲ ಆ ಒಂದು ಇಲಾಖೆಯಲ್ಲಿ ವರ್ಕ್ ಮಾಡೋದು, ಅಭಿವೃದ್ಧಿ ಇರುತ್ತಲ್ಲ, ಆ ಎಲ್ಲ ಶಾಸಕರ ಅನುದಾನ ಅಂತ ಈಗ ಐನೂರು ಕೋಟಿ ರಿಲೀಸ್ ಮಾಡಿದ್ದಾರೆ. ಐನೂರು ಕೋಟಿ Dk Shivakumar ಅವರು ಯಾಕೆ ರಿಲೀಸ್ ಮಾಡಿದ್ರು ಅಂದರೆ, ಮುಂದೆ ಈಗ ಇ ಡಿ ಕೊಟ್ಟಿರುವಂತಹ ಈ ರಿಪೋರ್ಟ್ನಿಂದ ಬಹಳ ದೊಡ್ಡ ರಾಜಕೀಯ ಸಂಚಲನಗಳು ಆಗುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ತಮಗೆ ಶಾಸಕರ ಬೆಂಬಲ ಬೇಕು ಅಂತ ಈಗ Dk Shivakumar ಹೊಸ ದಾಳವನ್ನು ಉರುಳಿಸಿದ್ದಾರೆ. ಅದರ ನಡುವೆ Mallikarjun Kharge ಅವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ, ಯಾರೂ ಪಕ್ಷಕ್ಕಿಂತ ದೊಡ್ಡವರಲ್ಲ, ಪಕ್ಷ ಯಾವಾಗ ಯಾರನ್ನ ಎಲ್ಲಿ ತೆಗೆದುಕೊಂಡು ಹೋಗಿ ಕೂರಿಸ್ಬೇಕೋ ಅದೆಲ್ಲವನ್ನ ನಾವು ಹೈಕಮಾಂಡ್ ಡಿಸೈಡ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರಿಗೆ ಈ ಮುಡಾ ಪ್ರಕರಣ ಏನಿದೆಯಲ್ಲ ಬಹಳ ತಲೆನೋವು ತಂದಿದೆ. ಈಗ ಇದು ಏನಾದರೂ ಒಂದು ಹೆಜ್ಜೆ ಮುಂದೆ ಹೋಗಿ ಇ ಡಿ ಏನಾದರೂ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಕೊಟ್ಟರೂ ಕೂಡ ಸಿದ್ದರಾಮಯ್ಯ ಅವರು ಕುರ್ಚಿ ಬಿಡುವಂತಹ ಪರಿಸ್ಥಿತಿ ಬಂದೇ ಬರುತ್ತೆ. ಆ ಸಮಯದಲ್ಲಿ Dk Shivakumar ತಾವು ಸಿ ಎಂ ಆಗಬೇಕು ಅಂತ ಈಗ ಹೊಸ ದಾಳವನ್ನು ಉರುಳಿಸಿದ್ದಾರೆ. ಇದು ಗೆಳೆಯರೆ, ಕಾಂಗ್ರೆಸ್ ಪಾಳಯದಲ್ಲಿ ಆಗಿರುವಂತಹ ಕೆಲವು ಮಹತ್ವದ ಬದಲಾವಣೆಗಳು. ಮುಡಾ ಹಗರಣದ ತನಿಖೆ ಸಿ ಬಿ ಐಗೆ ವಹಿಸಬೇಕೋ ಬೇಡವೋ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.